ಜಮೀನಿನಲ್ಲಿ ಹತ್ತಿ ಬಿಡಿಸುತ್ತಿರುವಾಗ ರೈತನ ಮೇಲೆ ಹುಲಿ ದಾಳಿಯನ್ನ ಮಾಡಿದೆ. HD ಕೋಟೆಯ ಬಡಗಲಪುರ ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿರುವಂಥದ್ದು. ಗ್ರಾಮದ ಮಹದೇವ ಎಂಬವರ ಮೇಲೆ ಹುಲಿ ದಾಳಿಯನ್ನ ಮಾಡಿರುವಂಥದ್ದು. ಜಮೀನಿನಲ್ಲಿ ಹತ್ತಿ ಬಿಡಿಸುವಾಗ ರೈತನ ಮೇಲೆ ಹುಲಿ ದಾಳಿಯನ್ನ ನಡೆಸಿದೆ. HD ಕೋಟೆಯ ಬಡಗಲಪುರ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಜಮೀನಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಹತ್ತಿಯನ್ನ ಬಿಡಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಹುಲಿ ದಾಳಿ ಮಾಡಿರುವಂಥದ್ದು. ಆದ್ರಿಂದ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. HD ಕೋಟೆಯ ಬಡಗಲಪುರ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಮಹಾದೇವ ಎಂಬವರ ಮೇಲೆ ಹುಲಿ ದಾಳಿಯನ್ನ ನಡೆಸಿರುವಂಥದ್ದು. ಈ ದಾಳಿಯಿಂದಾಗಿ ಅಲ್ಲಿನ ಒಂದು ಗ್ರಾಮಸ್ಥರಿಗೆ ಇದೀಗ ಆತಂಕ ಮನೆ ಮಾಡಿದೆ. ಯಾಕಂತ ಹೇಳಿದ್ರೆ ಆ ಹುಲಿ ಅಲ್ಲೆಲ್ಲ ಬರ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗತ್ತೆ, ಅಲ್ಲಿ ಹೆಂಗೆ ಜೀವನ ಮಾಡೋದು ಅಂತ ಭಯಭೀತರಾಗಿದ್ದಾರೆ. ಜಮೀನಿನಲ್ಲಿ ಹತ್ತಿ ಬಿಡಿಸ್ತಾ ಇರುವಾಗ ಮಹಾದೇವ ಎಂಬ ರೈತನ ಮೇಲೆ ಹುಲಿ ದಾಳಿಯನ್ನ ನಡೆಸಿದ್ದು. HD ಕೋಟೆಯ ಬಡಗಲಪುರ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ.